ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರತ್. ನಾನು ಕಳೆದ 2 ವರ್ಷಗಳಿಂದ ನಮ್ಮ ಊರಿನ ಒಂದು ದೊಡ್ಡ ಸೂಪರ್ ಮಾರುಕಟ್ಟೆಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಪ್ರತಿದಿನ ಗ್ರಾಹಕರಿಗೆ ಸಹಾಯ ಮಾಡುವುದು, ವಸ್ತುಗಳನ್ನು ಅರೇಂಜ್ ಮಾಡುವುದು ನನ್ನ ದಿನಚರಿ ಅಷ್ಟೇ. ಜೀವನ ಸರಳವಾಗಿತ್ತು. ಆದರೆ ಒಂದೇ ದಿನ ನನ್ನ ಜೀವನದ ಕತೆ ಸಂಪೂರ್ಣ ಬದಲಾಯಿಸಿತು. ಆ ದಿನ ಬೆಳಿಗ್ಗೆ ಹೊಸದಾಗಿ ಒಬ್ಬ ಯುವತಿ ಕೆಲಸಕ್ಕೆ ಸೇರಿದರು. ಆಕೆಯ ಹೆಸರು ರಶ್ಮಿ. ಸುಂದರ ನಗು, ನಯವಾದ ಮಾತು ಮತ್ತು ಯಾವಾಗಲೂ ಎಲ್ಲರಿಗೂ ಸಹಾಯ ಮಾಡಲು ಸಿದ್ಧಳಾಗಿದ್ದಳು. ಆ ದಿನದಿಂದಲೇ ಆಕೆಯು ನನ್ನ ಮನಸ್ಸಿನಲ್ಲಿ ಒಂದು ವಿಶಿಷ್ಟ ಸ್ಥಾನ ಪಡೆದಳು. ಮೊದಲ ದಿನ ನಾನು ಅವಳಿಗೆ ಕೆಲಸದ ವಿಧಾನ ತೋರಿಸುತ್ತಿದ್ದೆ. ಅವಳು ನಗುತ್ತಾ, "ಧನ್ಯವಾದ ಶರತ್ ಸರ್, ನಿಮ್ಮಿಂದ ಕಲಿಯೋದ್ರೆ ತುಂಬಾ ಸುಲಭ ಅನ್ನಿಸುತ್ತೆ" ಎಂದಳು. ಅವಳ ಆ ಮಾತು ನನ್ನ ಮನಸ್ಸಿನಲ್ಲಿ ದಿನವಿಡೀ ಪ್ರತಿಧ್ವನಿಸುತ್ತಿತ್ತು. ದಿನಗಳು ಕಳೆಯುತ್ತಾ ಹೋಯಿತು. ನಾವು ಇಬ್ಬರು ಕೆಲಸದಲ್ಲಿ ಒಟ್ಟಾಗಿ ಕೆಲಸ ಮಾಡುವಂತಾಗಿತ್ತು. ನಿಧಾನವಾಗಿ ನಮ್ಮ ನಡುವಿನ ಮಾತುಗಳು ಸ್ನೇಹಕ್ಕೆ, ಸ್ನೇಹ ಪ್ರೀತಿಗೆ ಮಾರ್ಪಟ್ಟಿತು. ಅವಳು ಕೆಲಸ ಮುಗಿಸಿ ಹೋಗುವ ಮೊದಲು, "ಬಾಯ್ ಶರತ್, ಜಾಗ್ರತೆ ಇರೋ" ಎಂದಾಗ ನನ್ನ ಮನಸ್ಸು ತುಂಬಿ ಬರುತ್ತಿತ್ತು. ಒಂದು ಸಂಜೆ ಮಳೆಗೆ ತೋಯ್ದ ದಿನ, ಮಾರುಕಟ್ಟೆ ಮುಚ್ಚುವ ಸಮಯದಲ್ಲಿ ಲೈಟ್ ಹೋಗಿತ್ತು. ಅವಳು ಚಳಿ ತಟ್ಟಿಕೊಂಡು ನಿಂತಿದ್ದಳು. ನಾನು ನನ್ನ ಜಾಕೆಟ್ ತೆಗೆದು ಕೊಟ್ಟೆ. ಅವಳು ನಗುತ್ತ, "ನೀವು ತುಂಬಾ ಕಾಳಜಿ ವಹಿಸುತ್ತೀರಾ" ಎಂದಳು. ಅದು ನನ್ನ ಜೀವನದ ಅತ್ಯಂತ ಸುಂದರ ಕ್ಷಣವಾಗಿತ್ತು. ನಮ್ಮ ಕಣ್ಣುಗಳು ಒಂದೇ ಕ್ಷಣದಲ್ಲೇ ಎಲ್ಲವನ್ನೂ ಹೇಳಿಬಿಟ್ಟವು. ಪ್ರೀತಿಯು ಹುಟ್ಟಿತ್ತು. ಆ ದಿನದಿಂದ ನಮ್ಮ ಸಂಬಂಧ ಮತ್ತಷ್ಟು ಆಳವಾಯಿತು. ಪ್ರತಿ ಬೆಳಿಗ್ಗೆ ಅವಳು ಬಂದ ತಕ್ಷಣ ನಾನು ಹಣ್ಣುಗಳ ವಿಭಾಗದ ಬಳಿ ಹೋಗಿ ಅವಳಿಗೆ ಗುಡ್ ಮಾರ್ನಿಂಗ್ ಹೇಳುತ್ತಿದ್ದೆ. ಅವಳು ನಗುತ್ತಾ ಉತ್ತರ ಕೊಡುತ್ತಿದ್ದಳು. ಆ ನಗು ನನಗೆ ದಿನವಿಡೀ ಉತ್ಸಾಹ ಕೊಡುತ್ತಿತ್ತು. ನಾವು ಹಲವಾರು ಸಮಯಗಳನ್ನು ಹಂಚಿಕೊಂಡೆವು, ಕಾಫಿ ಬ್ರೇಕ್ಗಳಲ್ಲಿ ಮಾತುಗಳು, ಸಣ್ಣ ನಗುವುಗಳು, ಕಾಳಜಿಯ ಕ್ಷಣಗಳು. ಆದರೆ ಪ್ರೀತಿಯೆಂದರೆ ಕೇವಲ ನಗುವಲ್ಲ, ಕಾಳಜಿ ಮತ್ತು ಗೌರವವೂ ಆಗಿರಬೇಕು. ನಾನು ಅವಳಿಗೆ ಯಾವಾಗಲೂ ಸನ್ಮಾನದಿಂದ ವರ್ತಿಸುತ್ತಿದ್ದೆ. ಒಂದು ದಿನ ಅವಳು ಸ್ವಲ್ಪ ದುಃಖದಿಂದ ಕಾಣಿಸಿಕೊಂಡಳು. ನಾನು ಕೇಳಿದೆ, "ಎಲ್ಲಾ ಸರಿ ತಾನೆ?" ಅವಳು ಹೇಳಿದಳು, "ಜೀವನದಲ್ಲಿ ಕೆಲವು ಭಯಗಳಿವೆ. ಆದರೆ ನಿನ್ನಂತಹವರು ನನ್ನ ಜೊತೆ ಇದ್ದರೆ ನನಗೆ ಧೈರ್ಯ ಬರುತ್ತದೆ." ಆ ಕ್ಷಣದಲ್ಲಿ ನಾನು ಅವಳ ಕೈ ಹಿಡಿದು ಹೇಳಿದೆ, "ಯಾವ ಪರಿಸ್ಥಿತಿಯಲ್ಲಾದರೂ ನಾನು ನಿನ್ನ ಜೊತೆ ಇರುತ್ತೇನೆ." ಅವಳು ಕಣ್ಣೀರಿನಿಂದ ನಗುತ್ತ ನನ್ನನ್ನು ಅಪ್ಪಿಕೊಂಡಳು. ಅದು ಕೇವಲ ಪ್ರೀತಿಯ ಕ್ಷಣವಲ್ಲ, ಎರಡು ಮನಸ್ಸುಗಳ ಒಗ್ಗಟ್ಟಿನ ಕ್ಷಣವಾಗಿತ್ತು. ದಿನಗಳು ಹಾದು ಹೋದಂತೆ ನಮ್ಮ ಪ್ರೀತಿ ಮತ್ತಷ್ಟು ಬಲವಾಯಿತು. ನಾವು ಕನಸು ಕಾಣುತ್ತಿದ್ದೆವು, ಒಂದು ದಿನ ನಮ್ಮ ಜೀವನವನ್ನು ಒಟ್ಟಾಗಿ ಕಟ್ಟಿಕೊಳ್ಳೋಣ ಎಂದು. ಆದರೆ ಪ್ರತಿ ಕನಸಿಗೂ ಸಮಯ ಬೇಕು. ಈಗ ನಾವು ಇಬ್ಬರೂ ನಮ್ಮ ಕೆಲಸದಲ್ಲಿ ಶ್ರಮಿಸುತ್ತಿದ್ದೇವೆ.
ಆದರೆ ನಮ್ಮ ಹೃದಯಗಳು ಒಂದೇ ತಾಳಿನಲ್ಲಿ ಬಡಿದಾಡುತ್ತಿವೆ. ಪ್ರೀತಿಯ ಅರ್ಥ ಶರತ್ ಮತ್ತು ರಶ್ಮಿಯ ಕಥೆಯಂತಿದೆ. ಪ್ರೀತಿ ಅಂದರೆ ಒಬ್ಬರನ್ನು ಸಂಪಾದಿಸುವುದಲ್ಲ, ಅವರ ಸಂತೋಷದಲ್ಲಿ ನಿನ್ನ ಜೀವನ ಕಾಣುವುದು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ರೀತಿಯ ರೋಮಾಂಚನ ಹಾಗೂ ಭಾವನಾತ್ಮಕ ಕತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.